ಸರ್, ಡಾಕ್ಟರ್ ಯತೀಂದ್ರ ಅವ್ರನ್ನ ವಿಧಾನ ಪರಿಷತ್
Sir, ಮೀಸಲಾತಿ ಯಾವಾಗ ಪ್ರಕಟಿಸ್ತೀರಿ ಅಂತ?
ಈಗ ಆದಷ್ಟು ಜಾಗ್ರತೆ ಮಾಡಲೇಬೇಕಲ್ಲ. ಡಿಲಿಮಿಟೇಷನ್ ಆದಮೇಲೆ ರಿಸರ್ವೇಷನ್.
ಸರ್, MLC ಚುನಾವಣೆಯಲ್ಲಿ ಸಂಬಂಧಪಟ್ಟಂಗೆ ಯತೀಂದ್ರ ಅವರು ಕೂಡ MLC ಆಗ್ತಾರೆ ಅಂತ ಕೇಳಿ ಬರ್ತದೆ.
sir,
ಈ ಬಾರಿ MLC ಆಗ್ತಾರೆ ಯತೀಂದ್ರ ಅವರು, MLC ಮಾಡ್ತಾರೆ ಮಾಡಬೇಕು ಅಂತ ಒತ್ತಾಯ ಇದೆ.
ಡಾಕ್ಟರ್ ಯತೀಂದ್ರ ಅವ್ರನ್ನ MLC ಮಾಡಬೇಕು ಅಂತ ಹೇಳಿ ಸರ್ ಒತ್ತಡ ಬರ್ತಿದೆ ಅಂತ.
ಸಿ, ಹೈಕಮಾಂಡ್ನವರೇ ಅದು ಅವ್ರಿಗೆ ಮಾಡ್ತೀವಿ, ಮುಂದೆ MLC ಮಾಡ್ತೀವಿ ಅಂತ ಹೇಳಿದರು. ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಎಲೆಕ್ಷನ್
ಸರ್, ಯಾಕಂದ್ರೆ ಕಳೆದ ಬಾರಿ ಅವರು ಶಾಸಕರಾಗಿದ್ದಂಥವ್ರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನ ಬಿಟ್ಕೊಟ್ಟಿದ್ದಾರೆ. ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತೇಳಿ ಜನ ಒತ್ತಾಯ.
ಹೌದಪ್ಪ, ನಾನು ಅದನ್ನೇ ಹೇಳ್ತಾ ಇರೋದು. ಹೋದ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ. ಹೈಕಮಾಂಡ್ನವರು ಕೋಲಾರ ಬೇಡ, ವರ್ಣದಲ್ಲೇ ನಿಲ್ಲಬೇಕು ಅಂತ ಹೇಳಿದರು. ಆಮೇಲೆ ನಮ್ಮ ಹುಡುಗ ಅಲ್ಲಿ MLA ಆಗಿದ್ನಲ್ಲ, ಸಿಟ್ಟಿಂಗ್ MLA ಆಗಿದ್ನಲ್ಲ, ಯತೀಂದ್ರನಿಗೆ ನಿಮ್ಮ ತಂದೆಗೆ ಬಿಟ್ಕೊಡು, ನಿನಗೆ MLC ಮಾಡೋಣ ಅಂತ ಹೇಳಿದ್ರು.
sitting MLA.
ಈಗ ಏನು ಮಾಡ್ತಾರೆ ಅಂತ, ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿಲ್ಲ ನನಗೆ.
ಸರಿ, ಮತ್ತೆ ಈಗ
ನಾವು ಎಲೆಕ್ಷನ್ ಮಾಡೋಕ್ಕೆ ತಯಾರಾಗಿದ್ದೀವಲ್ಲ. ಲೋಕಸಭೆ ಅಲ್ಲ, ಲೋಕಸಭೆ ಕೌಂಟಿಂಗ್ ಆದಮೇಲೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಮಾಡ್ತೀವಿ. ಅಲ್ಲ, ಗ್ರಾಮ ಪಂಚಾಯತಿ ಅಲ್ಲ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಮಾಡ್ತೀವಿ. ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆನೂ ಕೂಡ ಮಾಡ್ತೀವಿ.
ಸರ್ ಈಗ.
ಡೆಡ್ಲೈನ್ ಜನವರಿ ಇತ್ತು ಸರ್.
ಎಲ್ಲ ಅಲ್ಲ.
ಜನವರಿ ಡೆಡ್ಲೈನ್ ಇತ್ತು. ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕಿತ್ತು ಅಂತ ಗೈಡ್ಲೈನ್ಗಳಿತ್ತು ಸರ್.
ಇಲ್ಲ, ಈಗ ನಾವು ಅಡ್ವೊಕೇಟ್ ಜನರಲ್ ಜೊತೆ ಚರ್ಚೆ ಮಾಡ್ತೀವಿ. ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ತಾರೆ, ಹಂಗೆ ಮಾಡ್ತೀವಿ.